ಮೊದಲಿಗೆ ನಾನು ಅರಣ್ಯ ಇಲಾಖೆಯವರಿಗೆ ಹೇಳೋದು, ಒಂದು ಸಭೆ ಕರೆದಿದ್ದೀರಾ, ಅಟ್ಲೀಸ್ಟ್ ಒಂದು ಕೂರ್ಲಿಕ್ಕೆ ಕಾರ್ಮಿಕರು ನಿಂತಿದ್ದಾರೆ, ರೈತರು ನಿಂತಿದ್ದಾರೆ. ಆ ಜನರನ್ನ ನೋಡಾದ್ಮೇಲಾದ್ರೂ ಒಂದು ಚೇರ್ ತರಿಸುವಂಥದ್ದು ಆ ವ್ಯವಸ್ಥೆ ನಮ್ಮ CCF ಅವ್ರಿಗೆ ಇಲ್ಲ ಅಂತ ಕಾಣಿಸುತ್ತೆ. ನೇರವಾಗಿ ಹೇಳ್ಬೇಕು. ಒಂದು ಸಭೆ ಯಾವ ತರ, ಫಾರ್ಮರ್ಸ್ ಒಂದು ಮೀಟಿಂಗ್ ಯಾವ ತರ ನಡೆಸಬೇಕು, ಒಂದು ಕಾರ್ಮಿಕರಿಗೆ ಯಾವ ತರ ಗೌರವ ಕೊಡಬೇಕು, ರೈತರಿಗೆ ಯಾವ ತರ ಗೌರವ ಕೊಡಬೇಕು ಅಂದ್ರೆ ಈ CCF ಕಲ್ತ್ಕೋಬೇಕು ಮೊದಲು. ಇಲ್ಲ, ಇಂಥ CCF ನಮ್ಗೆ ಅವಶ್ಯಕತೆನೂ ಇಲ್ಲ. ಅದು ಫಸ್ಟ್ ಅವ್ರು ತಿಳ್ಕೊಳ್ಳಿ. ಒಂದು ಸಭೆಯ ಗಂಭೀರತೆನ ಯಾವ ತರ ಕಾಪಾಡ್ಕೋಬೇಕು ಅಂತ ಹೇಳುವಂತನ ಇಲ್ಲಿ ಇರೋ DCF ಅವರು ಸಮೇತ ಅರ್ಥ ಮಾಡ್ಕೋಬೇಕು. ಇವರು ಆರಾಮಾಗಿ ಚೇರಲ್ಲಿ ಕೂತ್ಕೊಳ್ಳೋದು, ಅಲ್ಲಿ ರೈತರು ಕಾರ್ಮಿಕರು ನಿಂತ್ಕೊಳ್ಳೋದು. ಯಾಕೆ ಅರಣ್ಯ CCF ನಿಂತ್ಕೊಳ್ಬಾರ್ದು ಇಲ್ಲಿ? ಯಾಕೆ ನಿಂತ್ಕೊಳ್ಬಾರ್ದು? She needs a chair to sit and the farmers and the laborers want to stand. What is this? Nothing. You hold on, please. You don't dictate anything here. You please be seated. First ತಿಳ್ಕೊಳ್ರಿ ನೀವು. ರೈತರಿಗೆ ಕೊಡೋ ಗೌರವ, ಕಾರ್ಮಿಕ ಕೊಡೋ ಗೌರವನ ಮೊದಲು ತಿಳ್ಕೊಳ್ಳಿ. We don't need any explanation from you. Okay, you be quiet. Let me continue. You will get a chance to speak. ಒಂದು ಏನ್ ಚೇರ್ ಇಲ್ಲ ಅಂತ ಹೇಳಿದ್ರೆ ಬಾಡಿಗೆಗೆ ಚೇರ್ ಬರುತ್ತೆ ರೀ. ಒಂದ್ ಚೇರ್ ತರ್ಸಕ್ಕಾಗೋದಿಲ್ಲ ನಿಮ್ಗೆ. ಎಷ್ಟು ಸಭೆಗಳನ್ನ ಇಲ್ಲಿ ಮಾಡಿದೀವಿ ನಾವು. ಒಂದು ಅಷ್ಟೊಂದು ನಿಮ್ಗೆ ಒಂದು ಸಣ್ಣ ಗೌರವ ಇಲ್ಲ ಅಂತ ಹೇಳಿದ್ರೆ ನೀವು ಯಾವ ತರದಲ್ಲಿ ನೀವು ಅಧಿಕಾರಿ ಆಗಿ ಇಲ್ಲಿ ಕಾರ್ಯನಿರ್ವಹಿಸ್ತೀರಾ? ಒಂದು. ಎರಡನೇದು, ಈ ಸಭೆಯಲ್ಲಿ ನಾವು ಬಂದಿರೋದು ಏನು ಇಲ್ಲಿ ಸಂಘರ್ಷ ಮಾಡ್ಲಿಕ್ಕೆ ಅಲ್ಲ, ಗಲಾಟೆನೋ ಇನ್ನೊಂದು ಅಲ್ಲ. ನಮಗ್ ಶಾಶ್ವತವಾದಂತ ಪರಿಹಾರವನ್ನ ಕಂಡ್ಕೊಳ್ಳಕ್ಕೆ. ನಮಗೆ ಈಗ ನಮ್ಮ ಜಗನ್ನಾಥ್ ಅವರು, DFO ಅವರು ವಿರಾಜಪೇಟೆ ಮಾತಾಡಿದ್ರು, ಏನು ಕಾನೂನಿದೆ, ಏನು ಚೌಕಟ್ಟಲ್ಲಿ ಏನ್ ಮಾಡ್ಬೋದು, ಇದು ಒಂದು ಹೇಳಲಿಕ್ಕೆ ನೀವು ಬೇಕಾಗಿಲ್ಲ ರೀ. ಕಾನೂನದು ಪುಸ್ತಕಗಳಿದಾವೆ, ನಾವು ಓದ್ಕೊಳ್ಳೋಕೆ ಗೊತ್ತು.
ಆ ಕಾನೂನಿಗೆ ಬೆಂಕಿ ಕೊಡಿ.
ಇದನ್ನ ಹೇಳಲಿಕ್ಕೆ ಇಂಟರ್ನೆಟ್ ಅಲ್ಲಿ ನಮಗೆ what is our country's law, what is Forest Act, what is forest rules ಅನ್ನೋದು ಇದೆ. ಇದನ್ನ ಹೇಳಲಿಕ್ಕೆ ನೀವು ಅಧಿಕಾರಿಗಳನ್ನ ಇಲ್ಲಿ ಬಂದು ಕೂರಿಸ್ಕೊಳ್ಳೋ ಅವಶ್ಯಕತೆ ನಮಗಿಲ್ಲ. ಇದನ್ನ ಯಾವ್ದಾದ್ರೆ ಮುಟ್ಟಾಳ ರಾಜಕಾರಣಿಗೆ ನೀವು ಹೇಳಿ, ಅವ್ರನ್ನ ಹೇಳಿ ಹೇಳಿ ಗೂಬೆ ಕೂರ್ಸ್ಕೊಂಡು ಬಂದಿದ್ದೀರಾ. ಇದು ನಮಗೆ ಹೇಳುವಂಥದ್ದು ಬೇಕಾಗಿಲ್ಲ. ನಮಗ್ ಬೇಕಾಗಿರೋದು, ನೀವು ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀರಾ. ನೀವು ಈ ಒಂದು ಪಶ್ಚಿಮ ಘಟ್ಟದ ಜಿಲ್ಲೆಗಳು, ಈ ಮಲೆನಾಡು ಜಿಲ್ಲೆಗಳಲ್ಲಿ ಏನಿದೆ, ಮ್ಯಾನ್ ಅಂಡ್ ಅನಿಮಲ್ ಕಾನ್ಫ್ಲಿಕ್ಟ್ ಇಲ್ಲಿ ಏನಿದೆ, ಆ ಕಾನ್ಫ್ಲಿಕ್ಟ್ ನ ಇಷ್ಟು ವರ್ಷಗಳಿಂದ, 15-20 ವರ್ಷಗಳಿಂದ ನಾವು ನೋಡ್ತಾ ಬಂದಿದ್ದೀವಿ. ಜನರ ಸಾವು, ಸಾಕು ಪ್ರಾಣಿಗಳ ಸಾವು ಆಗ್ತಾ ಇದೆ. ನೀವಿಲ್ಲಿ ಬಂದು ನಿಮ್ಮ ಸಂಬಳವನ್ನ ತಕೊಂಡು 5 ವರ್ಷ, 2 ವರ್ಷ ಅಲ್ಲಿ ರೇಂಜ್ ಆಫೀಸರ್ ಆಗಿ, ACF ಆಗಿ, ಅಲ್ಲ DCF ಆಗಿ, ಇಲ್ಲಿ ನೀವು ಏನು CCF ಆಗಿದ್ದೀರಾ, ಅಲ್ಲ ಇವನ್ ಬೆಂಗಳೂರು ಅರಣ್ಯ ಭವನದಲ್ಲಿ ಕೂರುವ PCCF ಆಗಿ ಕೂತ್ಕೊಂಡು ನಿಮ್ಮ ಸಂಬಳ ತಗೊಂಡು ಹೋಗ್ಲಿಕ್ಕೆಲ್ಲ ಬಂದಿರೋದು. What is your role? ನೀವು ನಿಮ್ಮ ಪ್ರಪೋಸಲ್ಸ್ ಏನ್ ಕಳ್ಸಿದೀರಾ ಸರ್ಕಾರಕ್ಕೆ? ಯಾವ ತರದಲ್ಲಿ ಇದಕ್ಕೆ ಒಂದು ಶಾಶ್ವತ ಪರಿಹಾರವನ್ನ ಕಂಡ್ಕೊಳ್ಬಹುದು? ಇವತ್ತು ದಿನನಿತ್ಯ ರೈತರು ಸಾಯ್ತಾ ಇದ್ದಾರೆ, ಕಾರ್ಮಿಕರು ಸಾಯ್ತಾ ಇದ್ದಾರೆ, ರೈತರ ಸಾಕು ಪ್ರಾಣಿಗಳು ಸಾಯ್ತಾ ಇದೆ. ಈ ಹುಲಿಗಳು, ಈ ಆನೆಗಳು, ಈ ಕಾಡು ಪ್ರಾಣಿಗಳು ನಾಡಿಗೆ ಬರಲಿಕ್ಕೆ ತಡೆಗಟ್ಟಲಿಕ್ಕೆ ನಿಮ್ಮ ಕಾಂಟ್ರಿಬ್ಯೂಷನ್ ಏನಿದೆ, ನಿಮ್ಮ ಐಡಿಯಾಸ್ ಏನಿದೆ ಅಂತ ಹೇಳುವಂಥದ್ದನ್ನ ಮೊದಲು ಹೇಳಿ. ಇಲ್ಲ ನೀವು ಡಮ್ಮಿ ಆಫೀಸರ್ಸ್ ಅಂದ್ರೆ you declare yourself that I am a dummy, I am only reading the law, Rules of the pages and I am with the rules. ಈ ರೂಲ್ಸ್ ನ ಬದಲಾವಣೆ ಮಾಡಬೇಕಾದ್ರೆ, ಒಂದು ಪಾರ್ಲಿಮೆಂಟ್ ಅಲ್ಲಿ ಒಂದು ಪಾಲಿಸಿ ಬದಲಾವಣೆ ಮಾಡಬೇಕಾದ್ರೆ ತಮ್ಮ ರೋಲ್ಗಳು ಎಷ್ಟು ಇಂಪಾರ್ಟೆಂಟ್ ಆಗಿದೆ. ತಾವು ಒಬ್ರು CCF ಆಗಿ ಇಲ್ಲಿದ್ದೀರಾ. ಇಷ್ಟೊಂದು ಗಂಭೀರವಾದ ಪರಿಸ್ಥಿತಿ ಆಗಿದೆ. ನೀವೇನು ಪ್ರಪೋಸಲ್ ಕಳ್ಸಿದೀರಾ? DFOs ಏನ್ ಪ್ರಪೋಸಲ್ ಕಳ್ಸಿದ್ರ ಇಲ್ಲಿ ತನಕ? ಅಲ್ಲ, ಕೂತ್ಕೊಂಡು ನಿಮ್ ಸೀಟ್ ನ ಬೆಚ್ಚಗೆ ಮಾಡ್ಕೊಂಡು ಹೋಗುವಂತದ್ದಾಗಿದ್ದೀರಾ? ಸಂಬಳ ತಗೊಂಡು ಹೋಗ್ತಾರೆ. ಯಾರು ನಿಮ್ ಸಂಬಳ ಕೊಡೋದು? ಯಾರು? 1 ರೂಪಾಯಿ ನಿಮ್ಗೆ ಏನ್ ಸಂಬಳ ಇದೆ, ಅದು ಪ್ರತಿಯೊಬ್ಬ ಕಾರ್ಮಿಕ, ಪ್ರತಿಯೊಬ್ಬ ರೈತನ ಏನು ಟ್ಯಾಕ್ಸ್ ಪೇಡ್ ಮನಿ ಇದೆ, ಅದನ್ನ ನಿಮ್ಗೆ ಸಂಬಳ ಕೊಡ್ತಾರೆ. ನೀವು ನಮ್ಮ ಸೇವಕರು. ನೀವು ಅಧಿಕಾರಿಗಳಂತಲ್ಲ, ನೀವು ನಮ್ಮ ಜನರ ಸೇವಕರು. ಅದು ಫಸ್ಟ್ ನೀವು ಅರ್ಥ ಮಾಡ್ಕೋಬೇಕು. ಇಲ್ಲಿ ನಿಮ್ಮ ಅಡಾಸಿಟಿನೋ, ನಿಮ್ಮ ನಾನು CCF, ನಾನು PCCF ಯಾರಿಗ್ ಬೇಕ್ರಿ? ರಿಟೈರ್ಡ್ ಆಗಿದ್ಮೇಲೆ ನೀವು ಏನಿಲ್ಲ.